ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಸ್ಸಾಂನಲ್ಲಿ ಬಾಂಗ್ಲಾದೇಶಿ ಅಕ್ರಮ ವಲಸಿಗರ ಸಮಸ್ಯೆ ಅಥವಾ ಈ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಹಾವಳಿ ಎಷ್ಟು ಗಂಭೀರವಾಗಿದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ದಶಕಗಳಿಂದ ಈ ಸಮಸ್ಯೆ ಅಸ್ಸಾಂನ ಕುತ್ತಿಗೆಗೆ ನೇಣು ಕುಣಿಕೆಯಂತೆ ಸುತ್ತಾಕೊಂಡಿದೆ. NRC ಆಯಿತು, ಹೋರಾಟಗಳಾದ್ವು, ಸರ್ಕಾರಗಳು ಬದಲಾದ್ವು, ಆದ್ರೆ ಸಮಸ್ಯೆ ಮಾತ್ರ ಹಾಗೇ ಇತ್ತು. ಆದ್ರೆ ಅಸ್ಸಾಂ ಸರ್ಕಾರದ ಬತ್ತಳಿಕೆಯಲ್ಲಿ ಒಂದು ಬ್ರಹ್ಮಾಸ್ತ್ರ ಅಡಗಿತ್ತು ಅನ್ನೋದು ನಿಮಗೊತ್ತಾ? ಹೌದು, ಒಂದು ವಿಶೇಷ ಅಧಿಕಾರ. ಅಚ್ಚರಿಯ ವಿಷಯ ಅಂದ್ರೆ ಈ ಪವರ್ ಅಥವಾ ಈ ಕಾನೂನು ಅಸ್ಸಾಂನಲ್ಲೇ ಇತ್ತು. ಆದ್ರೆ ಕಳೆದ 75 ವರ್ಷಗಳಲ್ಲಿ ಯಾವ ಸರ್ಕಾರಕ್ಕೂ ಇದರ ಬಗ್ಗೆ ಗೊತ್ತೇ ಇರ್ಲಿಲ್ವೋ ಅಥವಾ ಗೊತ್ತಿದ್ರೂ ಬಳಸುವ ಧೈರ್ಯ ಮಾಡ್ಲಿಲ್ವೋ ಅನ್ನೋದು ಇವತ್ತಿಗೂ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಆದ್ರೆ ಈಗ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಅವರು ಆ ಹಳೆಯ ಫೈಲ್ ಮೇಲಿನ ಧೂಳನ್ನ ಕೊಡವಿದ್ದಾರೆ. 75 ವರ್ಷಗಳ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ಸ್ಪೆಷಲ್ ಲಾ ಅಥವಾ ವಿಶೇಷ ಕಾನೂನನ್ನ ಪ್ರಯೋಗಿಸಲಾಗಿದೆ. ಈ ಕಾನೂನು ಎಷ್ಟು ಪವರ್ಫುಲ್ ಅಂದ್ರೆ ಇಲ್ಲಿ ಅಕ್ರಮವಾಗಿ ಬಂದು ನೆಲೆಸಿರುವ ಬಾಂಗ್ಲಾದೇಶಿಗಳಿಗೆ ಕೇವಲ 24 ಗಂಟೆಗಳ ಕಾಲಾವಕಾಶವನ್ನ ನೀಡಲಾಗಿದೆ. ಯೋಚನೆ ಮಾಡಿ, ಕೇವಲ 24 ಗಂಟೆ ಅವರಿಗೆ ದಾರಿ ತೋರಿಸಲಾಗ್ತಾಗಿದೆ. ನೋಡಿ ಸ್ವಾಮಿ, ಇದು ಬಾಂಗ್ಲಾದೇಶಕ್ಕೆ ಹೋಗೋ ದಾರಿ, ಮರ್ಯಾದೆಯಿಂದ 24 ಗಂಟೆ ಒಳಗೆ ಜಾಗ ಖಾಲಿ ಮಾಡಿ ಅಂತ ಹೇಳಲಾಗ್ತಾಗಿದೆ. ಒಂದು ವೇಳೆ ಅವರು ಹೋಗಲಿಲ್ಲ ಅಂದ್ರೆ ಅಷ್ಟೇ, ನೇರ ಜೈಲಿಗೆ ಹೋಗ್ತಾರೆ. 3 ವರ್ಷಗಳ ಕಾಲ ಜೈಲಿನಲ್ಲಿ ರಾಗಿ ಬೀಸ್ಬೇಕಾಗತ್ತೆ, ದಂಡ ಕಟ್ಟಬೇಕಾಗತ್ತೆ ಮತ್ತು ಜೈಲು ಶಿಕ್ಷೆ ಮುಗಿದ ಮೇಲೆ ಮತ್ತೆ ಬಾಂಗ್ಲಾದೇಶಕ್ಕೆ ಹೋಗ್ಲೇಬೇಕು. ಅಂದ್ರೆ ನೀವು ಇಷ್ಟಪಡ್ತಿರೋ ಇಲ್ವೋ, ಜಾಗ ಖಾಲಿ ಮಾಡೋದಂತೂ ಗ್ಯಾರಂಟಿ. ಹಾಗಾದ್ರೆ ಏನಿದು ಕಾನೂನು? ಇದ್ದಕ್ಕಿದ್ದಂತೆ ಅಸ್ಸಾಂನಲ್ಲಿ ಕೋರ್ಟ್ ಅಥವಾ ಟ್ರಿಬ್ಯುನಲ್ ಇಲ್ಲದೆ ಹೇಗೆ ಗಡಿಪಾರು ಮಾಡೋಕ್ ಸಾಧ್ಯ? ಮಾನವ ಹಕ್ಕುಗಳು ಅಥವಾ ಹ್ಯೂಮನ್ ರೈಟ್ಸ್ ಕತೆಗೇನಾಯ್ತು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಸೀಕ್ರೆಟ್ ವೆಪನ್ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಕಥೆಯ ಆಳಕ್ಕೆ ಹೋಗೋ ಮುನ್ನ ಸದ್ಯಕ್ಕೆ ಏನಾಗಿದೆ ಅನ್ನೋದನ್ನ ಶಾರ್ಟ್ ಆಗಿ ಹೇಳ್ತೀನಿ. ಅಸ್ಸಾಂನಲ್ಲಿ ಈಗ ಈ ಕಾನೂನಿನ ಪ್ರಯೋಗ ಶುರುವಾಗಿದೆ. ಕೆಲವರು ಕೇಳ್ತಿದ್ದಾರೆ, ಇದೇನಪ್ಪ ಇದು, ಅಸ್ಸಾಂನಲ್ಲಿ ಕೋರ್ಟ್ ಇಲ್ವಾ, ಟ್ರಿಬ್ಯುನಲ್ ಇಲ್ವಾ, ಕೇವಲ 24 ಗಂಟೆ ಟೈಮ್ ಕೊಟ್ರೆ ಹೇಗೆ, ಪಾಪ ಅವರ ಹ್ಯೂಮನ್ ರೈಟ್ಸ್ ಏನಾಗಬೇಕು ಅಂತ. ಆದ್ರೆ ನಿಮಗೆ ಗೊತ್ತಿರಲಿ, ಸುಪ್ರೀಂ ಕೋರ್ಟ್ ಕೂಡ ಈ ವಿಶೇಷ ಕಾನೂನಿನ ಬಗ್ಗೆ ಕೆಲವು ಮಹತ್ವದ ಅವಲೋಕನಗಳನ್ನ ಅಥವಾ ಅಬ್ಸರ್ವೇಷನ್ ಅನ್ನ ಮಾಡಿದೆ. ಆ ಕಾನೂನಿನ ಹೆಸರೇ ಇಮಿಗ್ರೆಂಟ್ಸ್ ಆಕ್ಟ್ 1950. ಹೆಸರೇ ಹೇಳ್ತಿರೋ ಹಾಗೆ ಇದು 1950ರ ಕಾನೂನು. ಅಂದ್ರೆ ನಮ್ಮ ನೆಹರು ಅವರ ಕಾಲದಲ್ಲಿ ತಯಾರಾದ ಕಾನೂನಿದು. ಕಾನೂನು ಮಾಡಿದ್ರು, ಪುಸ್ತಕದಲ್ಲಿ ಬರೆದಿಟ್ರು, ಆದ್ರೆ ಅದನ್ನ ಬಳಸಲು ಮಾತ್ರ ಮರ್ತೇ ಬಿಟ್ರು ಅಥವಾ ಬಳಸದಂತೆ ಯಾರೋ ತಡೆದ್ರು ಅಂತಾನೆ ಹೇಳಬಹುದು. ಆ ಇತಿಹಾಸದ ಕತೆ ತುಂಬಾ ರೋಚಕವಾಗಿದೆ, ಅದನ್ನ ಮುಂದೆ ಹೇಳ್ತೀನಿ. ಈಗ ಸದ್ಯಕ್ಕೆ ಏನಾಗಿದೆ ಅಂದ್ರೆ, ಅಸ್ಸಾಂನ ಸೋನಿತ್ಪುರ ಜಿಲ್ಲೆಯಲ್ಲಿ ಇದರ ಟ್ರಯಲ್ ರನ್ ನಡೆದಿದೆ. ಅಲ್ಲಿನ ಜಿಲ್ಲಾಧಿಕಾರಿಗಳು 5 ಜನ ಅಕ್ರಮ ವಲಸಿಗರಿಗೆ ಆದೇಶವನ್ನ ನೀಡಿದ್ದಾರೆ. ನಿಮ್ಗೆ 24 ಗಂಟೆ ಸಮಯವಿದೆ, ಗಂಟು ಮುಟ್ಟೆ ಕಟ್ಕೊಂಡು ಹೊರಡಿ ಅಂತ. ಇದು ಕೇವಲ ಆರಂಭ ಮಾತ್ರ. ಒಮ್ಮೆ ಈ ಕಾನೂನಿನ ರುಚಿ ಸರ್ಕಾರಕ್ಕೆ ಸಿಕ್ಕರೆ ಅಸ್ಸಾಂನ ಮೂಲೆ ಮೂಲೆಯಲ್ಲಿ ಅಡಗಿರುವ ಸಾವಿರಾರು ಲಕ್ಷಾಂತರ ಅಕ್ರಮ ವಲಸಿಗರನ್ನ ಇದೇ ರೀತಿ ಪ್ಯಾಕ್ ಮಾಡಿ ಕಳಿಸುವ ಸಾಧ್ಯತೆ ಕೂಡ ಇದೆ. ಇನ್ನೊಂದು ಕಡೆ ಏನಾಗ್ತಾ ಇದೆ ನೋಡಿ, ಪಶ್ಚಿಮ ಬಂಗಾಳದಲ್ಲಿ SIR ತನಿಖೆ ನಡೀತಾ ಇದೆ. ಅದರ ಬಿಸಿ ತಾಳಲಾರದೆ ಎಷ್ಟೋ ಜನ ಅಕ್ರಮ ವಲಸಿಗರು ಈಗ ಜಾಗವನ್ನ ಬದಲಿಸ್ತಾ ಇದ್ದಾರೆ. ಕೆಲವರು ಬಾರ್ಡರ್ ಕ್ರಾಸ್ ಮಾಡಿ ವಾಪಸ್ ಬಾಂಗ್ಲಾದೇಶಕ್ಕೆ ಹೋಗ್ತಿದ್ದಾರೆ ಅನ್ನೋ ಸುದ್ದಿಗಳಿವೆ. ಇನ್ನು ಕೆಲವರು ನೇಪಾಳದ ಕಡೆ ಮುಖ ಮಾಡಿದ್ದಾರೆ. ಸಿಲಿಗುರಿ ಕಾರಿಡಾರ್ ಅಥವಾ ನಮ್ಮ ಚಿಕನ್ ನೆಕ್ ಏರಿಯಾ ಮೂಲಕ ನೇಪಾಳಕ್ಕೆ ನುಸುಳ್ತಾ ಇರುವ ವಿಡಿಯೋಗಳು ಮತ್ತು ವರದಿಗಳು ಬರ್ತಾಗಿವೆ. ಯಾಕಂದ್ರೆ ಬಾಂಗ್ಲಾದಲ್ಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವ ಭಯ ಶುರುವಾಗಿದೆ. ಈಗ ಯೋಚನೆ ಮಾಡಿ, ಪಕ್ಕದ ರಾಜ್ಯಗಳಲ್ಲಿ ಇಷ್ಟು ಕಟ್ಟುನಿಟ್ಟಿನ ಕ್ರಮ ಆಗುವಾಗ ಅಸ್ಸಾಂ ಸುಮ್ಮನೆ ಕೂರಕ್ಕಾಗತ್ತಾ? ಈಗಾಗಲೇ ಅಸ್ಸಾಂ ಒಳಗೆ ಸಾಕಷ್ಟು ಜನ ಅಕ್ರಮವಾಗಿ ನೆಲೆಸಿದ್ದಾರೆ. ಈಗ ಪಕ್ಕದ ರಾಜ್ಯಗಳಿಂದಲೂ ಓಡಿ ಬರುವವರು ಅಸ್ಸಾಂಗೆ ಬಂದ್ರೆ ಏನ್ ಕತೆ? ಅದಕ್ಕೆ ಹಿಮಂತ ಬಿಸ್ವಾ ಶರ್ಮಾ ಅವರು ಈ 1950ರ ಕಾನೂನನ್ನ ಅಸ್ತ್ರವನ್ನಾಗಿ ಬಳಸ್ತಾ ಇದ್ದಾರೆ. ಆದ್ರೆ ಈ ಕಾನೂನಿನಲ್ಲಿ ಅಂಥದ್ದೇನಿದೆ ಅಂತ ನೀವು ಕೇಳಬಹುದು. ಹ್ಯೂಮನ್ ರೈಟ್ಸ್ ಅಥವಾ ಮಾನವ ಹಕ್ಕುಗಳ ಬಗ್ಗೆ ಮಾತನಾಡೋರು ಏಕೆ ಬೊಬ್ಬೆ ಹೊಡಿತಾ ಇದ್ದಾರೆ? ಮತ್ತು ಅಷ್ಟೇ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆಯಾ ಅಂತ ಕೇಳಬಹುದು. ಬನ್ನಿ ಸ್ವಲ್ಪ ಇತಿಹಾಸದ ಪುಟಗಳನ್ನ ನೋಡೋದಾದ್ರೆ 1947ರಲ್ಲಿ ದೇಶ ಇಬ್ಬಾಗವಾಗುತ್ತೆ. ಪಾಕಿಸ್ತಾನ ಮತ್ತು ಭಾರತ ಸೃಷ್ಟಿಯಾಗುತ್ತೆ. ಆಗಿನ ಪೂರ್ವ ಪಾಕಿಸ್ತಾನ ಅಂದ್ರೆ ಈಗಿನ ಬಾಂಗ್ಲಾದೇಶದಿಂದ ಅಸ್ಸಾಂಗೆ ವಿಪರೀತ ಜನ ವಲಸೆ ಬರಲು ಶುರು ಮಾಡಿದ್ರು. ಇದನ್ನ ತಡೆಯಲೆಂದೇ 1950ರಲ್ಲಿ ಕೇಂದ್ರ ಸರ್ಕಾರ ಈ ಕಾನೂನನ್ನ ಜಾರಿಗೆ ತರುತ್ತೆ. ಇದರ ಉದ್ದೇಶ ಏನಿತ್ತು ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಒಂದು ಪವರ್ ಅನ್ನ ಕೊಡಬೇಕು. ಯಾರು ಅಕ್ರಮವಾಗಿ ಬಂದಿದ್ದಾರೋ ಅವರನ್ನ ಗುರುತಿಸಿ ತಕ್ಷಣ ಹೊರ ಹಾಕ್ಬೇಕು ಅಂತ. ಆದ್ರೆ ವಿಪರ್ಯಾಸ ನೋಡಿ, ಈ ಕಾನೂನು ಜಾರಿಯಾದಾಗ ಅಸ್ಸಾಂನ ಮೊದಲ ಮುಖ್ಯಮಂತ್ರಿಯಾಗಿದ್ದ ಗೋಪಿನಾಥ್ ಬೋರ್ಡೋಲೋಯ್ ಅವರು ಇದನ್ನ ಜಾರಿಗೆ ತರಲು ಎಕ್ಸೈಟ್ ಆಗಿದ್ರಂತೆ. ಆದ್ರೆ ಆಗಿನ ಪ್ರಧಾನಿ ನೆಹರು ಅವರು ಇದಕ್ಕೆ ಬ್ರೇಕ್ ಹಾಕಿದ್ರು. ಯಾಕೆ? ಯಾಕಂದ್ರೆ ಪಾಕಿಸ್ತಾನದ ಪ್ರಧಾನಿ ಲಿಯಾಕತ್ ಅಲಿ ಖಾನ್ ಒಂದು ತಕರಾರನ್ನ ತೆಗೆದಿದ್ರಂತೆ. ಅಯ್ಯೋ, ನೀವು ಅಸ್ಸಾಂನಿಂದ ನಮ್ಮ ಜನರನ್ನ ಅಥವಾ ಅಲ್ಪಸಂಖ್ಯಾತರನ್ನ ಬೇಕಂತಲೇ ಟಾರ್ಗೆಟ್ ಮಾಡಿ ಓಡಿಸ್ತಾ ಇದ್ದೀರಿ ಅಂತ ರಾದಾಂತವನ್ನ ಮಾಡಿದ್ರಂತೆ. ಆಗ ನಮ್ಮ ನೆಹರು ಅವರು, ನಾವು ನೆಹರು ಲಿಯಾಕತ್ ಒಪ್ಪಂದಕ್ಕೆ ಬದ್ಧರಾಗಿದ್ದೀವಿ, ನಾವು ಅಲ್ಪಸಂಖ್ಯಾತರ ರಕ್ಷಣೆಯನ್ನ ಮಾಡಬೇಕು ಅಂತ ಹೇಳಿ ಆ ಕಾನೂನನ್ನ ಪಕ್ಕಕ್ಕಿಟ್ರಂತೆ. ಸ್ನೇಹಿತರೆ, ನಮ್ಮ ನೆಹರು ಅವರು ಲಿಯಾಕತ್ ಅಲಿ ಅವರನ್ನ ಖುಷಿ ಪಡಿಸೋಕೆ ನಮ್ಮ ಕಾನೂನನ್ನೇ ಮೂಲೆಗೆ ಇಟ್ರಂತೆ. ಆದ್ರೆ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರ ಅಂದ್ರೆ ಹಿಂದೂ, ಸಿಖ್ ಅಥವಾ ಬೌದ್ಧರ ಸ್ಥಿತಿ ಏನಾಗಿತ್ತೇಳಿ? ನೆಹರು ಲಿಯಾಕತ್ ಒಪ್ಪಂದವನ್ನ ಅವರು ಎಷ್ಟು ಪಾಲಿಸಿದ್ರು? 1971ರಲ್ಲಿ ಪಾಕಿಸ್ತಾನದ ಆರ್ಮಿ ಬಾಂಗ್ಲಾದೇಶದಲ್ಲಿ ನಡೆಸಿದ ನರಮೇಧ ಯಾರನ್ನ ಟಾರ್ಗೆಟ್ ಮಾಡಿತ್ತೇಳಿ? ಇದೆಲ್ಲ ಇತಿಹಾಸ, ನಿಮ್ಗೆಲ್ಲ ಗೊತ್ತಿರೋ ಸತ್ಯವೇ. ಅತಿಥಿ ದೇವೋಭವ ಅನ್ನೋದು ಸರಿನೇ, ಆದ್ರೆ ಅತಿಥಿ ಬಂದು ನಿಮ್ಮ ಮನೆನೇ ಆಕ್ರಮಿಸಿಕೊಂಡ್ರೆ ಸುಮ್ನಿರಕ್ಕಾಗತ್ತಾ? ಸರಿ, ಇತಿಹಾಸ ಸಾಕು. ಈಗ ಈ ಕಾನೂನು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಸರಳವಾಗಿ ಹೇಳ್ತೀನಿ. ಸ್ನೇಹಿತರೆ, ಈ ಪೌರತ್ವ ಅಥವಾ ಸಿಟಿಸನ್ಶಿಪ್ ಅನ್ನೋದು ಕೇಂದ್ರ ಸರ್ಕಾರದ ವಿಷಯ. ಆದ್ರೆ ಈ 1950ರ ಕಾಯ್ದೆಯ ಅಡಿಯಲ್ಲಿ ಕೇಂದ್ರ ಸರ್ಕಾರವು ಈ ಅಧಿಕಾರವನ್ನ ಅಸ್ಸಾಂ ರಾಜ್ಯ ಸರ್ಕಾರಕ್ಕೆ ಡೆಲಿಗೇಟ್ ಮಾಡಿದೆ. ರಾಜ್ಯ ಸರ್ಕಾರ ಅದನ್ನ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಆಯುಕ್ತರಿಗೆ ನೀಡಿದೆ. ಅಂದ್ರೆ ಪವರ್ ಈಗ ಡಿಸಿ ಕೈಯಲ್ಲಿದೆ. ಹಾಗಾದ್ರೆ ಈ ಕಾಯ್ದೆ ಅಡಿ ಯಾರನ್ನ ಹೊರ ಹಾಕಬಹುದು ಅಂತ ನೀವು ಕೇಳಬಹುದು. ಯಾರನ್ ಬೇಕಾದ್ರೂ ಎತ್ತಿ ಹಾಕೋಕ್ಕಾಗಲ್ಲ. ಯಾರು ಅಕ್ರಮವಾಗಿ ಭಾರತಕ್ಕೆ ಬಂದಿದ್ದಾರೆ ಮತ್ತು ಯಾರಿಂದ ಅಸ್ಸಾಂ ಅಥವಾ ಭಾರತದ ಆಂತರಿಕ ಭದ್ರತೆಗೆ ಧಕ್ಕೆ ಇದೆಯೋ ಅವರನ್ನ ಮಾತ್ರ ಹೊರಹಾಕಬಹುದು. ಇನ್ನು ಇದಕ್ಕಿರುವ ಕಾಲಾವಕಾಶ ಕೇವಲ 24 ಗಂಟೆ. ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೊರಗೋಗ್ಲೇಬೇಕು. ಒಂದ್ ವೇಳೆ ಹೋಗದಿದ್ರೆ ಏನ್ ಮಾಡ್ತಾರೆ? 24 ಗಂಟೆಯ ನಂತರವೂ ಇಲ್ಲೇ ಕಂಡ್ರೆ 3 ವರ್ಷ ಕಠಿಣ ಜೈಲು ಶಿಕ್ಷೆ, ದಂಡ ಮತ್ತು ನಂತರ ಗಡಿಪಾರನ್ನ ಮಾಡ್ತಾರೆ. ಅಂದ್ರೆ ಜೈಲು ಊಟ ತಿಂದು ಹೋಗ್ತಾರಾ ಅಥವಾ ಮರ್ಯಾದೆಯಿಂದ ಹೋಗ್ತಾರಾ ಅನ್ನೋದು ಅವರಿಗೆ ಬಿಟ್ಟದ್ದು. ಇಲ್ಲಿ ಅತಿ ಮುಖ್ಯವಾದ ವಿಷಯ ಏನಂದ್ರೆ ಇದಕ್ಕೆ ಯಾವುದೇ ಕೋರ್ಟ್ ಆರ್ಡರ್ ಬೇಕಿಲ್ಲ. ಡಿಸಿ ಆರ್ಡರ್ ಮಾಡಿದ್ರೆ ಮುಗೀತು, ನೇರ ಉಚ್ಚಾಟನೆಯನ್ನ ಮಾಡಲಾಗುತ್ತೆ. ಈಗ ನೀವು ಕೇಳಬಹುದು, ಇದಕ್ಕೂ ಮೊದಲು ಅವರನ್ನ ಹೇಗೆ ಓಡಿಸ್ತಾ ಇದ್ರು ಅಂತ. ಹಳೆ ವಿಧಾನ ಹೇಗಿತ್ತು ಅಂದ್ರೆ, ಒಬ್ಬ ವ್ಯಕ್ತಿ ಸಿಕ್ಕಿಬಿದ್ರೆ ಅವನ ಮೇಲೆ ಫಾರಿನರ್ಸ್ ಟ್ರಿಬ್ಯುನಲ್ ಅಲ್ಲಿ ಕೇಸ್ ನಡೀತಾಗಿತ್ತು. ಅದು ವರ್ಷಾನುಗಟ್ಟಲೆ ನಡೆಯುತ್ತೆ. ಆಮೇಲೆ ಹೈಕೋರ್ಟ್, ಆಮೇಲೆ ಸುಪ್ರೀಂ ಕೋರ್ಟ್, ಇಷ್ಟೆಲ್ಲ ಆದ್ಮೇಲೆ ಅವನು ಬಾಂಗ್ಲಾದೇಶಿ ಅಂತ ಪ್ರೂವ್ ಆದ್ರೂ ಕೂಡ ನಾವು ಬಾಂಗ್ಲಾದೇಶಕ್ಕೆ ಲೆಟರ್ ಅನ್ನ ಬರಿಬೇಕು, ನೋಡಿ ಸ್ವಾಮಿ ಇವನು ನಿಮ್ಮವನು, ಕರ್ಕೊಂಡು ಹೋಗಿ ಅಂತ. ಆಗ ಬಾಂಗ್ಲಾದೇಶ ಏನ್ ಹೇಳುತ್ ಗೊತ್ತಾ? ಅವನು ನಮ್ಮವನು ಅಲ್ವೇ ಅಲ್ಲ, ಅವನು ನಿಮ್ಮ ಭಾರತದವನೇ, ನೀವೇ ಇಟ್ಕೊಳ್ಳಿ ಅಂತ ಹೇಳ್ಬಿಡುತ್ತೆ. ಆಗ ನಾವೇನ್ ಮಾಡ್ತೀವಿ ಹೇಳಿ? ಅವನನ್ನ ಡಿಟೆನ್ಷನ್ ಸೆಂಟರ್ನಲ್ಲಿ ಇಟ್ಟು ನಮ್ಮದೇ ತೆರಿಗೆ ಹಣದಲ್ಲಿ ಊಟ ಹಾಕ್ತೀವಿ. ಆದ್ರೆ ಈ ಹೊಸ ಕಾನೂನಿನಲ್ಲಿ ಆ ತಲೆನೋವಿಲ್ಲ. ಇಲ್ಲಿ ಯಾವುದೇ ಡಿಪ್ಲೊಮ್ಯಾಟಿಕ್ ಚಾನಲ್ ಅಥವಾ ರಾಜತಾಂತ್ರಿಕ ಮಾತುಕತೆ ಬೇಕಾಗೇ ಇಲ್ಲ. ಡಿಸಿ ಅವರು ಇವನು ಬಾಂಗ್ಲಾದೇಶಿ, ಇವನಿಂದ ಅಪಾಯ ಇದೆ ಅಂತ ನಿರ್ಧಾರ ಮಾಡಿದ್ರೆ ಸಾಕು, ನೇರವಾಗಿ ಪುಷ್ ಬ್ಯಾಕ್ ಮಾಡಲಾಗತ್ತೆ. ಬಾಂಗ್ಲಾದೇಶ ಒಪ್ಕೊಳ್ಳುತ್ತೋ ಬಿಡುತ್ತೋ ಅದು ನಮಗ್ ಬೇಕಾಗಿಲ್ಲ, ಗಡಿಯಾಚೆ ತಳ್ಳಿಬಿಡೋದಷ್ಟೇ. ಈಗ ಸೋನಿತ್ಪುರದಲ್ಲಿ ನಡೆದ ಘಟನೆಗೆ ಬರೋಣ. ಅಲ್ಲಿನ ಡಿಸಿ ಅವರು 2 ಕುಟುಂಬದ 5 ಜನರಿಗೆ ನೋಟಿಸ್ ಅನ್ನ ನೀಡಿದ್ದಾರೆ. ಇದರಲ್ಲಿ 4 ಜನ ಮಹಿಳೆಯರು ಮತ್ತು ಒಬ್ಬ ಪುರುಷ ಇದ್ದಾನೆ. ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಡಿಸಿ ಅವ್ರಿಗೆ ಇವರು ಬಾಂಗ್ಲಾದೇಶಿಗಳು ಅಂತ ಹೇಗ್ ಗೊತ್ತಾಯ್ತು? 24 ಗಂಟೆಗಳಲ್ಲಿ ತನಿಖೆ ಮಾಡೋಕ್ಕಾಗುತ್ತಾ? ಇಲ್ಲ. ಇಲ್ಲಿ ಒಂದು ಸೇಫ್ ಗಾರ್ಡ್ ಇದೆ. ಸುಪ್ರೀಂ ಕೋರ್ಟ್ ಕೂಡ ಇದನ್ನೇ ಹೇಳಿದೆ. ಈ 5 ಜನರನ್ನ ಈಗಾಗಲೇ ಫಾರಿನರ್ಸ್ ಟ್ರಿಬ್ಯುನಲ್ 2024ರಲ್ಲೇ ಇವರು ವಿದೇಶಿಗರು ಅಂತ ಘೋಷಣೆ ಮಾಡಿತ್ತು. ಅಂದ್ರೆ ಲೀಗಲ್ ಆಗಿ ಇವರು ಭಾರತೀಯರಲ್ಲ ಅನ್ನೋದು ಪ್ರೂವ್ ಆಗಿತ್ತು. ಆದ್ರೆ ಇಷ್ಟು ದಿನ ಅವರನ್ನ ಓಡ್ಸಕ್ಕೆ ಆಗ್ತಿರ್ಲಿಲ್ಲ. ಈಗ ಈ 1950ರ ಕಾಯ್ದೆಯನ್ನ ಬಳಸಿ ಡಿಸಿ ಅವರು ಹೇಳಬಹುದು, ನೀವು ವಿದೇಶಿಗರು ಅಂತ ಕೋರ್ಟ್ ಹೇಳಿದೆ ಅಲ್ವಾ, ಹಾಗಾದ್ರೆ 24 ಗಂಟೆಯಲ್ಲಿ ಜಾಗ ಖಾಲಿ ಮಾಡಿ ಅಂತ. ಅಂದ್ರೆ ಸುಮ್ಮನೆ ರಸ್ತೆಯಲ್ಲಿ ಹೋಗೋರನ್ನ ಹಿಡಿದು ಆಚೆ ಹಾಕೋಕ್ಕಾಗಲ್ಲ. ಯಾರು ಟ್ರಿಬ್ಯುನಲ್ನಿಂದ ವಿದೇಶಿ ಅಂತ ಹಣೆಪಟ್ಟನ್ನ ಕಟ್ಟಿಸ್ಕೊಂಡಿರ್ತಾರೋ ಅವರನ್ನ ಇನ್ನು ಮುಂದೆ ಜೈಲಿನಲ್ಲಿ ಕೂರ್ಸಲ್ಲ ಅಥವಾ ಡಿಟೆನ್ಷನ್ ಸೆಂಟರ್ನಲ್ಲೂ ಕೂರಿಸಿ ಊಟ ಹಾಕಲ್ಲ, ನೇರವಾಗಿ ಬಾರ್ಡರ್ಗೆ ಬಿಟ್ಟು ಬರ್ತಾರೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಕೂಡ ಸೆಕ್ಷನ್ 6A of citizenship act ಬಗ್ಗೆ ತೀರ್ಪು ನೀಡುವಾಗಲೂ ಈ ಕಾನೂನಿನ ಬಗ್ಗೆ ಪ್ರಸ್ತಾಪವನ್ನ ಮಾಡಿತ್ತು. ಯಾರು ಅಕ್ರಮ ವಲಸಿಗರು ಎಂಬುದನ್ನು ನಿರ್ಧರಿಸುವ ಅಧಿಕಾರ ಟ್ರಿಬ್ಯುನಲ್ಗೆ ಇರಲಿ, ಆದರೆ ಒಮ್ಮೆ ನಿರ್ಧಾರವಾದ ಮೇಲೆ ಅವರನ್ನ ಹೊರಹಾಕುವ ಅಧಿಕಾರ ಡಿಸಿಗೆ ಇರಲಿ ಅಂತ ಪರೋಕ್ಷವಾಗಿ ಹೇಳಿದಂತಾಗಿದೆ. ಸೆಪ್ಟೆಂಬರ್ 2025ಕ್ಕೆ ಒಂದು SOP ಅಂದ್ರೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಕೂಡ ರೆಡಿಯಾಗಿದೆ. ಅದರ ಪ್ರಕಾರ ಟ್ರಿಬ್ಯುನಲ್ ಯಾರನ್ನ ವಿದೇಶಿ ಅಂತ ಹೇಳುತ್ತೋ ಅವರನ್ನ ಈ 1950ರ ಕಾಯ್ದೆ ಅಡಿ DC ಅವರು ತಕ್ಷಣ ಗಡೀಪಾರು ಮಾಡಬಹುದು. ಸ್ನೇಹಿತರೆ, ಕೊನೆಯದಾಗಿ ಹೇಳೋದಾದ್ರೆ ಅಸ್ಸಾಂ ಸರ್ಕಾರ ತೆಗೆದುಕೊಂಡಿರುವ ಈ ನಿರ್ಧಾರ ಒಂದು ಗೇಮ್ ಚೇಂಜರ್ ಆಗಿರುತ್ತೆ. ಇಷ್ಟು ದಿನ ಕಾನೂನಿನ ಅಡಿಯಲ್ಲಿ ನುಸುಳಿಕೊಂಡು ವರ್ಷಗಟ್ಟಲೆ ಕೋರ್ಟ್ ಕೇಸ್ ಅಂತ ಕಾಲಹರಣ ಮಾಡ್ತಾ ಇದ್ದವರಿಗೆ ಈಗ ನಡುಕ ಶುರುವಾಗಿದೆ. ಕೆಲವರು ಹ್ಯೂಮನ್ ರೈಟ್ಸ್ ಬಗ್ಗೆ ಮಾತಾಡ್ತಾರೆ, ಆದರೆ ದೇಶದ ಭದ್ರತೆ ಮತ್ತು ಸ್ವಂತ ಪ್ರಜೆಗಳ ಹಕ್ಕುಗಳಿಗಿಂತ ದೊಡ್ಡ ಹ್ಯೂಮನ್ ರೈಟ್ಸ್ ಬೇರೆ ಯಾವುದಿದೆ ಹೇಳಿ? 24 ಗಂಟೆ ಅಂದ್ರೆ ಕಮ್ಮಿ ಸಮಯ ಅನ್ನಿಸಬಹುದು, ಆದ್ರೆ ಅಕ್ರಮವಾಗಿ ವರ್ಷಗಟ್ಟಲೆ ಇಲ್ಲೇ ಇದ್ರಲ್ಲ, ಅದು ಲೆಕ್ಕಕ್ಕೆ ಬರಲ್ವಾ? ಈ ಕಾನೂನು ಸರಿನೋ ತಪ್ಪೋ? ಅಸ್ಸಾಂ ಮಾದರಿಯಲ್ಲೇ ದೇಶದ ಇತರೆ ಗಡಿ ರಾಜ್ಯಗಳಲ್ಲೂ ಇಂತಹ ಕಠಿಣ ಕ್ರಮ ಬರಬೇಕಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.